eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಸಪ್ನಾ. ಗಾಜಾದ ಮೇಲೆ ಇಸ್ರೇಲ್ ತನ್ನ ದಾಳಿಯನ್ನ ಇನ್ನೂ ಕೂಡ ಮುಂದುವರಿಸಿದ್ದು, ನಿರಾಶ್ರಿತರ ಕೇಂದ್ರಗಳ ಮೇಲೆಯೂ ಕೂಡ ತನ್ನ ದಾಳಿಯನ್ನ ನಡೆಸ್ತಾ ಇದೆ. ಪೂರ್ವ ಖಾನ್ನ ಯೂನಿಸ್ನ ಅಬಾಸನ್ ಅಲ್ ಕಬೀರಾ ಪ್ರದೇಶದ ಮೇಲೆ ಇಸ್ರೇಲ್ ಆಗಸ್ಟ್ 12ರ ರಾತ್ರಿ ದಾಳಿನ ನಡೆಸಿದೆ. ಈ ದಾಳಿಯಲ್ಲಿ 10 ಜನರು ಸಾವನ್ನಪ್ಪಿದ್ದು ಹಲವರು ಗಾಯಗೊಂಡಿದ್ದಾರೆ ಅಂತ ವಫಾ ಸುದ್ದಿ ಸಂಸ್ಥೆ ವರದಿ ಮಾಡಿದೆ. ಗಾಜಾದ ಮೇಲಿನ ಇಸ್ರೇಲ್ ಯುದ್ಧದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ 40,000ಕ್ಕೆ ಸಮೀಪಿಸ್ತಾ ಇದೆ. 97,152 ಜನರು ಗಾಯಗೊಂಡಿದ್ದಾರೆ. ಅಕ್ಟೋಬರ್ 7ರಂದು ಹಮಾಸ್ ನೇತೃತ್ವದ ದಾಳಿಯ ಸಮಯದಲ್ಲಿ ಇಸ್ರೇಲ್ನಲ್ಲಿ ಅಂದಾಜು 1,139 ಜನರು ಸಾವನ್ನಪ್ಪಿದ್ದಾರೆ. 200ಕ್ಕೂ ಹೆಚ್ಚು ಜನರನ್ನ ಸೆರೆ ಹಿಡಿಯಲಾಗಿದೆ. ಗಾಜಾದಲ್ಲಿ ಇಸ್ರೇಲ್ ಮಿಲಿಟರಿ ಬಂಧಿತನೊಬ್ಬನ ಸಾವು ಮತ್ತು ಪ್ರತ್ಯೇಕ ಘಟನೆಗಳಲ್ಲಿ ಇಬ್ಬರು ಗಾಯಗೊಂಡಿದ್ದಾರೆ ಅಂತ ಹಮಾಸ್ ಹೇಳಿಕೆಯನ್ನ ನೀಡಿದೆ. ಈ ಹಮಾಸ್ನ ಸಶಸ್ತ್ರ ವಿಭಾಗದ ಹೇಳಿಕೆಯನ್ನ ತನಿಖೆ ನಡೆಸಲಾಗ್ತಾ ಇದೆ ಅಂತ ಇಸ್ರೇಲ್ನ ಮಿಲಿಟರಿ ಹೇಳಿದೆ. ಇಸ್ರೇಲ್ ಗಾಜಾದಲ್ಲಿ ತನ್ನ ಯುದ್ಧದಂತಹ ಅಪರಾಧ ಕೃತ್ಯಗಳನ್ನ ಮುಂದುವರಿಸೋದಕ್ಕೆ ಯುನೈಟೆಡ್ ಸ್ಟೇಟ್ಸ್ ಮತ್ತು ಕೆಲವು ಪಾಶ್ಚಿಮಾತ್ಯ ದೇಶಗಳು ಇಸ್ರೇಲ್ ಅನ್ನ ಬೆಂಬಲಿಸ್ತಾ ಇದ್ದಾವೆ ಮತ್ತು ಪ್ರೋತ್ಸಾಹ ನೀಡ್ತಾ ಇದ್ದಾವೆ ಅಂತ ಇರಾನ್ನ ಅಧ್ಯಕ್ಷ ಮೌಸದ್ ಪೆಜೆಶ್ಕಿಯಾನ್ ಹೇಳಿದ್ದಾರೆ ಅಂತ ಇರಾನ್ನ ಮೆಹರ್ ಸುದ್ದಿ ಸಂಸ್ಥೆ ವರದಿ ಮಾಡಿದೆ. ಮಂಗಳ ಗ್ರಹದ ಮೇಲ್ಮೈ ಕೆಳಗೆ ಭೂಗತ ಬಂಡೆಗಳ ಬಿರುಕುಗಳಲ್ಲಿ ಸಾಗರವನ್ನ ರೂಪಿಸೋದಕ್ಕೆ ಬೇಕಾಗಿರುವಷ್ಟು ಸಾಕಷ್ಟು ನೀರು ಇರಬಹುದು ಅಂತ ಹೊಸ ಸಂಶೋಧನೆ ತಿಳಿಸಿದೆ. ಈ ಸಂಶೋಧನೆ ನಾಸಾದ ಮಾರ್ಸ್ ಇನ್ಸೈಟ್ ಲ್ಯಾಂಡರ್ನಿಂದ ಭೂಕಂಪನ ಮಾಪನಗಳನ್ನ ಆಧರಿಸಿದೆ. ಇದು 2 ವರ್ಷಗಳ ಹಿಂದೆ ಸ್ಥಗಿತಗೊಳ್ಳುವ ಮೊದಲು 1300ಕ್ಕೂ ಹೆಚ್ಚು ಮಾರ್ಸ್ ಕ್ವೇಕ್ಸ್ಗಳನ್ನ ಪತ್ತೆ ಮಾಡಿದೆ. 11.5 ಕಿಲೋಮೀಟರ್ನಿಂದ 20 ಕಿಲೋಮೀಟರ್ವರೆಗಿನ ಆಳದಲ್ಲಿ ನೀರು ಶತಕೋಟಿ ವರ್ಷಗಳ ಹಿಂದೆ ಇಲ್ಲಿ ಶೇಖರಣೆ ಆಗಿರಬಹುದು ಅಂತ California San Diego's Scripps Institution of Oceanography ವಿಜ್ಞಾನಿ ವಶನ್ ರೈಟ್ ಅವರು ಹೇಳಿದ್ದಾರೆ. ಭೂಮಿಯ ಮೇಲೆ ನಮಗೆ ತಿಳಿದಿರುವ ವಿಷಯ ಏನಂದ್ರೆ ಅದು ಸಾಕಷ್ಟು ತೇವ ಆಗಿರುತ್ತೆ ಮತ್ತು ಇಲ್ಲಿ ಸಾಕಷ್ಟು ಶಕ್ತಿಯ ಮೂಲಗಳಿದಾವೆ. ಭೂಮಿಯ ಮೇಲ್ಮೈಯಲ್ಲಿ ಸೂಕ್ಷ್ಮ ಜೀವಿಯ ಜೀವನ ತುಂಬಾ ಆಳವಾಗಿದೆ ಅಂತ ರೈಟ್ ಹೇಳಿದ್ದಾರೆ. ಈ ವ್ಯಾಖ್ಯಾನಗಳು ಸರಿಯಾಗಿದ್ರೆ ನಮಗೆ ತಿಳಿದಿರುವಂತೆ ಜೀವನಕ್ಕೆ ಬೇಕಾದ ಪದಾರ್ಥಗಳು ಮಂಗಳದ ಉಪ ಮೇಲ್ಮೈಯಲ್ಲಿ ಅಸ್ತಿತ್ವದಲ್ಲಿದ್ದಾವೆ ಅಂತ ಹೇಳಿದ್ದಾರೆ. ಯುನೈಟೆಡ್ ಸ್ಟೇಟ್ಸ್ನ ರಿಪಬ್ಲಿಕನ್ ಅಧ್ಯಕ್ಷೀಯ ಅಭ್ಯರ್ಥಿ ಮತ್ತು ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಸಾಮಾಜಿಕ ಮಾಧ್ಯಮವಾದ ಟ್ವಿಟರ್ನಲ್ಲಿ ಬೃಹತ್ ಸೈಬರ್ ಟಾಕ್ ನಡೆಯಲಿದೆ ಅಂತ ಎಲಾನ್ ಮಸ್ಕ್ ಅವರು ಹೇಳ್ಕೊಂಡಿದ್ರು. ಆದ್ರೆ ಈ ಚರ್ಚೆ ಅಂತಿಮವಾಗಿ 40 ನಿಮಿಷಗಳು ತಡವಾಗಿ ನಡೆಯಿತು. ಲೈವ್ನಲ್ಲಿ ಪ್ರೇಕ್ಷಕರು ಸೀಮಿತ ಆಗಿರ್ತಾರೆ ಮತ್ತು ಧ್ವನಿ ಮುದ್ರಣವನ್ನ ನಂತರ ಹಂಚಿಕೊಳ್ಳಲಾಗುವುದು ಅಂತ ಅವರು ಹೇಳಿದ್ರು. ಸುಮಾರು 2 ಗಂಟೆಗಳ ಕಾಲ ನಡೆದ ಚಾಟ್ನಲ್ಲಿ ಇಬ್ಬರು ಟ್ರಂಪ್ನ ಡೆಮೊಕ್ರೆಟಿಕ್ ಪ್ರತಿಸ್ಪರ್ಧಿ Kamala Harris, European Union, China, ಹವಾಮಾನ ಬದಲಾವಣೆ, ಸೆನ್ಸಾರ್ಶಿಪ್ ಮತ್ತು ವಲಸೆಯ ಬಗ್ಗೆ ಮಾತಾಡಿದ್ದಾರೆ. ಚರ್ಚೆಯ ವೇಳೆ ಟ್ರಂಪ್ ಅವರು ತಾನು ರಾಜಕೀಯ ಸೇಡಿನ ಬಲಿಪಶು ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಇದೇ ವೇಳೆ ಎಲಾನ್ ಮಸ್ಕ್ ಅವರು ಟ್ರಂಪ್ಗೆ ತನ್ನ ಬೆಂಬಲವನ್ನ ಸೂಚಿಸಿದ್ದಾರೆ. ಟ್ರಂಪ್ ಮೇಲೆ ನಡೆದ ದಾಳಿಯ ಬಗ್ಗೆ ಎಲಾನ್ ಮಸ್ಕ್ ಅವರು ಪ್ರಶ್ನೆ ಕೇಳಿದಾಗ ಇದೊಂದು ಹಾರ್ಡ್ ಹಿಟ್ ಅಂತ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಹೇಳ್ಕೊಂಡಿದ್ದಾರೆ. ಇದು ಅತ್ಯಂತ ಹಾರ್ಡ್ ಹಿಟ್ ಆಗಿತ್ತು, ಅದು ಅತಿ ವಾಸ್ತವಿಕ ಅನುಭವ ಅಂತ ನೀವು ಹೇಳ್ಬೋದು. ಆದ್ರೆ ನನಗೆ ಆ ರೀತಿ ಅನಿಸ್ಲಿಲ್ಲ, ಬುಲೆಟ್ ನನ್ನ ಕಿವಿತಾಗಿದೆ ಅಂತ ನನಗೆ ತಿಳಿಯಿತು, ಆದ್ರೆ ನಾನು ಧೃತಿಗೆಡ್ಲಿಲ್ಲ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಮತ್ತು ಇತರ ಅಲ್ಪಸಂಖ್ಯಾತರ ವಿರುದ್ಧ ಹಿಂಸಾಚಾರದ ಮಧ್ಯೆ ದೇಶದ ಹಂಗಾಮಿ ನಾಯಕ ಮತ್ತು ನೊಬೆಲ್ ಶಾಂತಿ ಪ್ರಶಸ್ತಿ ವಿಜೇತ ಮಹಮ್ಮದ್ ಯೂನುಸ್ ಸೋಮವಾರ ಹಿಂದೂ ವಿದ್ಯಾರ್ಥಿಗಳು ಮತ್ತು ಯುವಕರೊಂದಿಗೆ ಸಭೆಯನ್ನ ನಡೆಸಲಿದ್ದು, ಈ ಸಭೆಗೆ ಭಾಗವಹಿಸುವಂತೆ ಕರೆನ ನೀಡಿದ್ದಾರೆ. ವರದಿಗಳ ಪ್ರಕಾರ ಚರ್ಚೆಯು ಪ್ರಸ್ತುತ ಬಿಕ್ಕಟ್ಟನ್ನ ಪರಿಹರಿಸೋ ಮತ್ತು ದಕ್ಷಿಣ ಏಷ್ಯಾದ ದೇಶದಲ್ಲಿ ಹಿಂದೂಗಳ ರಕ್ಷಣೆಯನ್ನ ಖಾತ್ರಿಪಡಿಸೋ ಬಗ್ಗೆ ಕೇಂದ್ರೀಕರಿಸಿದೆ. ಬಾಂಗ್ಲಾದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರು ರಾಜೀನಾಮೆ ನೀಡಿದ ನಂತರ ಮಹಮ್ಮದ್ ಯೂನುಸ್ ನೇತೃತ್ವದ ಹೊಸ ಮಧ್ಯಂತರ ಸರ್ಕಾರ ಹಿಂದೂಗಳು ಮತ್ತು ಇತರ ಧಾರ್ಮಿಕ ಅಲ್ಪಸಂಖ್ಯಾತರ ಮೇಲಿನ ದಾಳಿಗಳನ್ನ ಪರಿಹರಿಸೋ ಕೆಲಸ ಮಾಡ್ತಾ ಇದೆ ಅಂತ ವರದಿಯಾಗಿದೆ. ಮುಸ್ಲಿಂ ಪ್ರಾಬಲ್ಯದ ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಅತಿ ದೊಡ್ಡ ಅಲ್ಪಸಂಖ್ಯಾತರು ಅಂತ ವರದಿಯಾಗಿದೆ. ಪಾಕಿಸ್ತಾನದ ಗುಪ್ತಚರ ಸಂಸ್ಥೆಯ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಫೈಜ್ ಹಮೀದ್ ಅವರನ್ನ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾಗಿ ಪಾಕ್ ಸೇನೆ ಸೋಮವಾರ ಹೇಳಿದೆ. ಗೃಹ ನಿರ್ಮಾಣ ಯೋಜನೆಯಲ್ಲಿ ನಡೆದಿದೆ ಅಂತ ಹೇಳಲಾದ ಹಗರಣಕ್ಕೆ ಸಂಬಂಧಿಸಿದಂತೆ ಫೈಜ್ ಅವರು ಸೇನಾ ವಿಚಾರಣೆ ಎದುರಿಸಲಿದ್ದಾರೆ. ಫೈಜ್ ಹಮೀದ್ ವಿರುದ್ಧದ ಆರೋಪಗಳ ಸತ್ಯಾಸತ್ಯತೆ ಖಚಿತಪಡಿಸಿಕೊಳ್ಳಲು ಪಾಕಿಸ್ತಾನದ ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಪಾಕ್ ಸೇನೆ ವಿವರವಾದ ತನಿಖೆ ಕೈಗೊಂಡಿದೆ ಅಂತ ಸೇನೆಯ ಮೂಲಗಳು ಹೇಳಿದಾವೆ. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina.com. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.